ಏನಿದು ಹೊಸ ಫೀಚರ್? ಇದರಿಂದ ಯೂಟ್ಯೂಬರ್ಸ್ಗಳಿಗೆ ಏನು ಹೆಲ್ಪ್ ಆಗುತ್ತೆ? ಇದರಿಂದ ದುಡ್ಡು ಜಾಸ್ತಿ ಮಾಡ್ಬೋದಾ? Hi all, welcome back to my YouTube channel Roopa Vlogs Kannada. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ಕಮೆಂಟ್ ವಿನ್ನನ್ನು ನಾನು ಲೆಫ್ಟ್ ಸೈಡಲ್ಲಿ ಇಮೇಜ್ ಹಾಕ್ತೀನಿ. ದಯವಿಟ್ಟು ಅವ್ರ ಚಾನಲ್ಗೆ ಹೋಗಿ ಸಪೋರ್ಟ್ ಮಾಡೋದ್ರ ಜೊತೆಗೆ ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಂದುವರಿಸ್ತಾ ಇದ್ದೀನಿ. ಈಗ ಒಂದು ತ್ರೀ ಫೋರ್ ಡೇಸಿಂದ ನೋಡ್ತಾ ಇರ್ಬೋದು, ಯಾರದೇ ಒಂದು ವೀಡಿಯೋನ ಓಪನ್ ಮಾಡೋದು ಓಪನ್ ಮಾಡಿ ಕಮೆಂಟ್ ಸೆಕ್ಷನ್ನ ಓಪನ್ ಮಾಡ್ತು ಅಂದರೆ ಅಲ್ಲಿ ಹೈಪ್ ಅನ್ನೋ ಆಪ್ಷನ್ ಕೂಡ ಕಾಣ್ತಿದೆ. ಏನಿದು ಹೈಪ್ ಆಪ್ಷನ್, ಇದರಿಂದ ಏನು ಯೂಸ್ ಆಗುತ್ತೆ, ಏನೆಲ್ಲ ಬೆನಿಫಿಟ್ಸ್ ಇದೆ ಕ್ರಿಯೇಟರ್ಸ್ಗೆ ಅನ್ನೋದನ್ನು ತಿಳಿಸ್ಕೊಡೋಣ ಅಂತ ಹೇಳಿ ವಿಡಿಯೋ ಮಾಡ್ತಾ ಇರೋದು. ಸೊ ಬನ್ನಿ ಡೀಟೇಲಾಗಿ ತಿಳ್ಕೊಳ್ಳೋಣ. ಈಗ ಒಂದು ತ್ರೀ ಫೋರ್ ಡೇಸಿಂದ ಯಾವುದೇ ಆದಂಥ ವಿಡಿಯೋ ಕಮೆಂಟ್ ಬಾಕ್ಸ್ ಓಪನ್ ಮಾಡಿದ್ರು ಅಲ್ಲಿ ಐಪ್ ಅನ್ನೋ ಆಪ್ಷನ್ನ ನೀವು ನೋಡ್ತಿದ್ದೀರಾ, ನಾನು ಕೂಡ ನೋಡಿದ್ದೀನಿ. ಅಕಸ್ಮಾತ್ ಯಾರಾದರೂ ನೋಡಿಲ್ಲ ಅಂದರೆ ಈ ವಿಡಿಯೋ ಕೆಳಗಡೆನೆ ಕಮೆಂಟ್ ಬಾಕ್ಸ್ನ ಸ್ವೈಪ್ ಮಾಡಿ ಅಲ್ಲಿ ಐಪ್ ಅನ್ನೋ ಆಪ್ಷನ್ ಕಾಣುತ್ತೆ. ಸೊ ನೀವು ಕೂಡ ನೋಡ್ಬೋದು. ಇದರಿಂದ ಏನು ಯೂಸ್ ಆಗುತ್ತೆ, ಇದರಿಂದ ಯೂಟ್ಯೂಬರ್ಸ್ಗಳಿಗೆ ಏನು ಹೆಲ್ಪ್ ಆಗುತ್ತೆ, ಏನೇನು ಬೆನಿಫಿಟ್ಸ್ ಇದೆ ಅನ್ನೋದನ್ನು ಕಂಪ್ಲೀಟಾಗಿ ತಿಳಿಸ್ಕೊಡೋಣ ಅಂತಲೇ ಈ ವಿಡಿಯೋ ಮಾಡ್ತಾ ಇರೋದು. ಬಂದು ಮತ್ತೆ ಇನ್ ಡೀಟೇಲಾಗಿ ಇದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಯಾಕೆ ಈ ಐಪ್ ಅನ್ನೋ ಆಪ್ಷನ್ನ ಯೂಟ್ಯೂಬರು ಪರಿಚಯಿಸಿದ್ದಾರೆ, ಇದನ್ನು ಹೇಗೆ ನಮ್ಮ ಫೇವ್ರೆಟ್ ಯೂಟ್ಯೂಬರಿಗೆ ಕೊಡೋದು, ಇದನ್ನು ವ್ಯೂವರ್ಸ್ಗಳು ಹೇಗೆ ಯೂಸ್ ಮಾಡೋದು, ಹಾಗೆ ಅವರ ಫೇವ್ರೆಟ್ ಯೂಟ್ಯೂಬರ್ಗಳಿಗೆ ಹೇಗೆ ಐಪ್ ಅನ್ನೋ ಪಾಯಿಂಟ್ಸ್ಗಳನ್ನ ಕೊಡೋದು, ಈ ಐಪ್ ಅನ್ನೋ ಆಪ್ಷನಿಂದ ನಿಮ್ಮ ಫೇವ್ರೆಟ್ ಯೂಟ್ಯೂಬರ್ನ ನೀವೇ ಬೆಳೆಸ್ಬೋದು ನೀವು ಕೊಡೋ ಐಪ್ ಪಾಯಿಂಟ್ಸಿಂದ. ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ನಿಮ್ಗೆ ಏನಾದರೂ ಡೌಟ್ ಇತ್ತು ಅಂದರೆ ಈ ವಿಡಿಯೋನ ನೋಡಿ, ಓಕೆನಾ? ಈಗ ನೋಡ್ತಾ ಇರ್ಬೋದು, ಯೂಟ್ಯೂಬ್ಗಳಲ್ಲಿ ಹೊಸ ಹೊಸ ಫ್ಯೂಚರ್ಸ್ಗಳನ್ನ ಯೂಟ್ಯೂಬರು ಪರಿಚಯಿಸ್ತಾನೆ ಇರ್ತಾರೆ. ಅದರಲ್ಲಿ ಈ ಐಪ್ ಅನ್ನೋ ಫ್ಯೂಚರ್ ಕೂಡ ಒಂದು. ಇದು ಆಲ್ಮೋಸ್ಟ್ ಎಲ್ಲ ಯೂಟ್ಯೂಬರ್ಗಳಿಗೂ ಸಿಕ್ಕಿದೆ ಅಂತ ಅನ್ಕೋತೀನಿ. ಸಿಕ್ಕಿಲ್ಲ ಅಂದರೆ ಒಂದು ಟೂ ತ್ರೀ ಡೇಸಲ್ಲೇ ಸಿಗಬಹುದು. ನನಗೂ ಕೂಡ ಲೇಟೆಸ್ಟಾಗಿ ಸಿಕ್ಕಿರೋ ಅಂಥದ್ದು. ಸೊ ನೀವು ಯೂಟ್ಯೂಬರ್ ಆಗಿದ್ದರೆ ನಿಮಗೂ ಈ ಐಪ್ ಅನ್ನೋ ಆಪ್ಷನ್ ಸಿಕ್ಕಿದೆಯಾ ಇಲ್ವಾ ಅಂತ ಚೆಕ್ ಮಾಡಬೇಕಂದ್ರೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಹೋಗಿ ನಿಮ್ಮ ವೀಡಿಯೋಗಳ ಕಮೆಂಟ್ ಕಮೆಂಟ್ಸ್ ಅನ್ನೋ ಆಪ್ಷನ್ ಪಕ್ಕ ಸ್ವೈಪ್ ಮಾಡಿದ್ರೆ ಅಲ್ಲಿ ಹೈಪ್ ಅನ್ನೋ ಆಪ್ಷನ್ ಕಾಣುತ್ತೆ. ನಿಮಗೆ ಸಿಕ್ಕಿದೆಯಾ ಇಲ್ವಾ ಅಂತ ಹೇಳಿ ಅಲ್ಲೇ ತಿಳ್ಕೊಬೋದು, ಓಕೆನಾ? ಮೊಬೈಲ್ ಸ್ಕ್ರೀನ್ ರೆಕಾರ್ಡ್ನ ನಾನು ಇಲ್ಲಿ ಪೇಸ್ಟ್ ಮಾಡ್ತೀನಿ, ದಯವಿಟ್ಟು ಅದನ್ನು ಕೂಡ ನೋಡ್ಬೋದು. ಫಸ್ಟು ನಿಮ್ಮ ಫೇವ್ರೇಟ್ ಯೂಟ್ಯೂಬರ್ಸ್ಗಳಿಗೆ ನೀವು ಪಾಯಿಂಟ್ಸ್ ಕೊಡ್ಬೋದು, ಪಾಯಿಂಟ್ಸ್ ಕೊಡ್ಬೋದು, ಮಿನಿಮಮ್ ಸಿಕ್ಸ್ಟಿ ಪಾಯಿಂಟ್ಸ್ ಕೊಡ್ಬೋದು. ಅದ್ರ ಮೇಲೆ ಕೊಡಬೇಕು ಅಂದರೆ ನಿಮಗೆ ಆ್ಯಕ್ಸೆಸ್ ಇರಬೇಕು ಜಾಸ್ತಿ ಪಾಯಿಂಟ್ಸ್ ಕೊಡೋದಕ್ಕೆ. ಮಿನಿಮಮ್ ಸಿಕ್ಸ್ಟಿ ಪಾಯಿಂಟ್ಸ್ ಆದರೂ ಕೊಡ್ಬೋದು. ಇದರಿಂದ ನ್ಯೂ ಯೂಟ್ಯೂಬರ್ಗಳಾಗಿರ್ಬೋದು ಅಥವಾ ನಿಮ್ಮ ಫೇವ್ರೇಟ್ ಯೂಟ್ಯೂಬರ್ಗಳಾಗಿರ್ಬೋದು ಬೆಳೆಯೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ, ಓಕೆನಾ? ನೀವು ಏನಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ನನಗೆ ಹೆಲ್ಪ್ ಮಾಡಬೇಕು ಅಥವಾ ನನ್ನ ಬೆಳೆಸಬೇಕು ಅಂತ ಏನಾದರೂ ನೀವು ಅಂದ್ಕೊಂಡಿದ್ರೆ ದಯವಿಟ್ಟು ಈ ವಿಡಿಯೋ ಕೆಳಗಡೆ ಕಮೆಂಟ್ ಸೆಕ್ಷನ್ ಪಕ್ಕ ಸ್ವೈಪ್ ಮಾಡಿ, ಅಲ್ಲಿ ಹೈಪ್ ಅನ್ನೋ ಆಪ್ಷನ್ ಕಾಣುತ್ತೆ, ಅದಕ್ಕೆ ಹೋಗಿ ನೀವು ಪಾಯಿಂಟ್ಸ್ ಕೊಡ್ಬೋದು. ಇದರಿಂದ ನನ್ನ ಚಾನಲ್ ಕೂಡ ರೆಕಗ್ನೈಸ್ ಆಗುತ್ತೆ. ಹೈಪ್ ಪಾಯಿಂಟ್ಸ್ನ ಕೊಟ್ಟು ನನಗೆ ಸಪೋರ್ಟ್ ಮಾಡಿ. ಯಾಕೆ ಅಂದರೆ ನಾನು ಕೂಡ ಸ್ಮಾಲ್ ಯೂಟ್ಯೂಬರ್, ಇವಾಗ ತಾನೇ ಪುಟ್ಟ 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 ಹೆಜ್ಜೆ ಇಟ್ಕೊಂಡು ಬರ್ತಾ ಇದ್ದೀನಿ. ಈ ಆಪ್ಷನ್ ನನಗೆ ಸಿಕ್ಕಿರೋದು ನನಗೆ ತುಂಬಾ ಖುಷಿ ಆಗುತ್ತೆ. ಅದನ್ನು ನಾನು ಬಳಸ್ಕೊಳ್ಳೇಬೇಕು. ಅದು ಬಳಸಬೇಕಂದ್ರೆ ಅದು ನಿಮ್ಮಿಂದನೇ ಸಾಧ್ಯ. ಸೊ ನೀವು ಹೈಪ್ ಪಾಯಿಂಟ್ಸ್ ಕೊಟ್ಟರೆ ನನ್ನ ಚಾನಲಲ್ಲಿ ಹೈಪ್ ಪಾಯಿಂಟ್ಸ್ಗಳು ಜಾಸ್ತಿ ಆಗ್ತಾ ಇರೋದು.
ನೀವು ಕೊಟ್ಟರೆ ಮಾತ್ರ ಆ ಪಾಯಿಂಟ್ಸ್ಗಳು ಬರೋಕ್ಕೆ ಸಾಧ್ಯ, ನಾನೇನು ಮಾಡೋಕ್ಕಾಗೋದಿಲ್ಲ. ವ್ಯೂವರ್ಸ್ ಏನಿದ್ದೀರೋ ಅವ್ರು ಈ ಹೈಪ್ ಪಾಯಿಂಟ್ಸ್ ಕೊಡ್ತಾ ಹೋಯಿತು ಅಂದರೆ ನನ್ನ ಹೈಪ್ ಪಾಯಿಂಟ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಅಲ್ಲೇ ಹೇಳಿರೋ ರೀತಿ hype your favourite creators for discovered ಅಂತ ಹೇಳಿದ್ದಾರೆ. ನೀವು ಹೈಪ್ ಪಾಯಿಂಟ್ಸ್ ಕೊಟ್ಟಷ್ಟು ನಮ್ಮ ಚಾನಲ್ ಡಿಸ್ಕವರ್ಡ್ ಆಗುತ್ತೆ. ಅದರಿಂದ ಯೂಟ್ಯೂಬರ್ಸ್ಗಳಿಗೆ ಏನು ಹೆಲ್ಪು ಅನ್ನೋದನ್ನು ಮುಂದೆ ತಿಳಿಸ್ಕೊಡ್ತಾ ಹೋಗ್ತೀನಿ, ಓಕೆನಾ? ನೀವು ನೋಡ್ತಾ ಇದ್ದೀರಾ, ನಾನು ಸ್ಕ್ರೀನ್ ರೆಕಾರ್ಡ್ ಹಾಕಿದ್ದೀನಿ. ಐಪ್ ಲೋಗೋ ಏನಿದೆ ಅದು ತುಂಬಾ ಕ್ರಿಯೇಟಿವ್ ಆಗಿದೆ ಅಂತಲೇ ಹೇಳ್ಬೋದು. ಯೂಟ್ಯೂಬರ್ ಏನೇ ಒಂದು ಫ್ಯೂಚರ್ಸ್ನ ಆ್ಯಡ್ ಮಾಡಿದ್ರು ಕೂಡ ಅದು ಸ್ವಲ್ಪ ಕ್ರಿಯೇಟಿವ್ ಕ್ರಿಯೇಟಿವ್ ಆಗಿರುತ್ತೆ ಮತ್ತು ಕ್ರಿಯೇಟರ್ಸ್ಗಳು ಕೂಡ ತುಂಬ ಹೆಲ್ಪ್ ಆಗುತ್ತೆ ಇದರಿಂದ. ಸೊ ನೆಕ್ಸ್ಟು ನೀವು ಒಂದು ವೀಡಿಯೋಗೆ ಹೈಪ್ ಮಾಡಬೇಕಂದ್ರೆ ಸೆವೆನ್ ಡೇಸ್ ಅಷ್ಟೇ ಟೈಮ್ ಇರೋದು. ನಾವು ಯಾವಾಗಲೂ ಹೈಪ್ ಮಾಡ್ತೀವಿ ಅಂದ್ಕೊಳ್ಳೋದಲ್ಲ, ಒಂದು ವೀಡಿಯೋಗೆ ಹೈಪ್ ಮಾಡಬೇಕಂದ್ರೆ ಸೆವೆನ್ ಡೇಸ್ ಅಷ್ಟೇ. ಈಗ ನಾನು ಲಾಸ್ಟ್ ಪ್ರೀವಿಯಸ್ ವೀಡಿಯೋ ತೊಗೊಂಡ್ರೆ ಫೈವ್ ಡೇಸು ಅಥವಾ ಸಿಕ್ಸ್ ಡೇಸ್ ಅಥವಾ ಫೋರ್ ಡೇಸ್ ಅಂತ ತೋರಿಸ್ತಾ ಇರುತ್ತೆ. ಈ ಸೆವೆನ್ ಡೇಸ್ ಒಳಗಡೆನೆ ನೀವು ಒಂದು ವೀಡಿಯೋಗೆ ಹೈಪ್ ಮಾಡೋಕ್ಕೆ ಸಾಧ್ಯ. ಸೆವೆನ್ ಡೇಸ್ ಆದಮೇಲೆ ಆ ವೀಡಿಯೋಗೆ ಹೈಪ್ ಮಾಡೋಕ್ಕಾಗಲ್ಲ. ಸೊ ಲೇಟ್ ಮಾಡ್ದೇ ನನಗೆ ಇವಾಗಲೇ ಈ ವೀಡಿಯೋಗೆ ಹೈಪ್ ಮಾಡಿ. ಅದ್ರ ಜೊತೆಗೆ ನೀವು ಎಷ್ಟು ಜನ ನನ್ನ ವೀಡಿಯೋಗಳಿಗೆ ಹೈಪ್ ಮಾಡಿದ್ದಾರೆ, ನಿಮ್ಮ ಫೇವ್ರೇಟ್ ಕ್ರಿಯೇಟರ್ಸ್ಗಳಿಗೆ ಎಷ್ಟು ಜನ I hype ಮಾಡಿದ್ದಾರೆ ಅನ್ನೋದನ್ನು ಕೂಡ ನೀವು ಚೆಕ್ ಮಾಡ್ಕೋಬೋದು. ನನ್ನ ಲಾಸ್ಟ್ ಪ್ರೀವಿಯಸ್ ವೀಡಿಯೋ ಎಷ್ಟು ಹೈಪ್ ಆಗಿದೆ ಅನ್ನೋದನ್ನು ನಾನು ಸ್ಕ್ರೀನ್ಶಾಟಲ್ಲಿ ಹಾಕ್ತೀನಿ, ನೀವು ನೋಡ್ಬೋದು. ನನಗೆ ಹತ್ತು ಸಾವಿರ ಹೈಪ್ ಪಾಯಿಂಟ್ಸ್ ಸಿಕ್ಕಿದೆ. ಸೊ thanks a lot ಯಾರೆಲ್ಲ ನನಗೆ ಹೈಪ್ ಮಾಡಿದ್ದೀರಾ ಅವ್ರಿಗೆಲ್ಲರಿಗೂ thank you so much. So ನೀವು ಏನಾದರೂ ಹೈಪ್ ಮಾಡಬೇಕು ಅಂದರೆ ಇದೇ ವಿಡಿಯೋ ಕೆಳಗಡೆ ಹೋಗಿ ಕಮೆಂಟ್ ಸೆಕ್ಷನ್ನ ಸ್ವೈಪ್ ಮಾಡಿ, ಅಲ್ಲಿ ಹೈಪ್ ಆಪ್ಷನ್ ಇರುತ್ತೆ. ನಿಮ್ಮೊಂದ್ಸಲ ಹೈಪ್ ಮಾಡ್ತು ಅಂತಂದರೆ ನನಗೆ ಸಿಕ್ಸ್ಟಿ ಪಾಯಿಂಟ್ಸ್ ಕೌಂಟ್ ಆಗುತ್ತೆ. ಇದರಿಂದ ನನ್ನ ಚಾನಲ್ ಕೂಡ ಸ್ವಲ್ಪ ಗ್ರೋ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ನಮ್ಮಂಥ ಸ್ಮಾಲ್ ಯೂಟ್ಯೂಬರ್ಗಳು ಬಿಟ್ಬಿಡಿ, ಎಷ್ಟು ಕಡಿಮೆ ಒಂದು ten thousand, twenty thousand, fifty thousand ಒಳಗಡೆನೆ ಹೈಪ್ ಪಾಯಿಂಟ್ಸ್ಗಳನ್ನ ತೊಗೊಳ್ಳುವಂಥದ್ದು. ದೊಡ್ಡ ದೊಡ್ಡ ಯೂಟ್ಯೂಬರ್, ದೊಡ್ಡ ದೊಡ್ಡ ಕ್ರಿಯೇಟರ್ಸ್, ದೊಡ್ಡ ದೊಡ್ಡ ಇನ್ಫ್ಲುಯೆನ್ಸರ್ ಯಾರೆಲ್ಲ ಇರ್ತಾರೆ ಅವ್ರಿಗೆ ಜಾಸ್ತಿನೇ ಹೈಪ್ ಪಾಯಿಂಟ್ಸ್ ಬಂದಿರುತ್ತೆ. ಲೈಕ್ ಅವರು ಲ್ಯಾಕ್ ಗಟ್ಟಲೆ ಹೈಪ್ ಪಾಯಿಂಟ್ಸ್ನ ಪಡ್ಕೊಂಡಿರ್ತಾರೆ. ಸೊ ಜಾಸ್ತಿ ಯಾರು ಹೈಪ್ ಪಾಯಿಂಟ್ಸ್ನ ತೊಗೊಂಡಿದ್ದಾರೆ ಅನ್ನೋದನ್ನು ಚೆಕ್ ಮಾಡಬೇಕು ಅಂದರೆ ನಾನು ಸ್ಕ್ರೀನ್ ರೆಕಾರ್ಡ್ ಮೂಲಕ ತೋರಿಸ್ಕೊಡ್ತೀನಿ. ಅದನ್ನು ನೋಡಬೇಕಂದ್ರೆ ಲೀಡರ್ ಬೋರ್ಡ್ಗೆ ಹೋಗಿ ನೀವು ಚೆಕ್ ಮಾಡ್ಕೋಬೋದು. ಅದನ್ನು ಹೇಗೆ ಚೆಕ್ ಮಾಡೋದು ಅನ್ನೋದನ್ನು ಕೂಡ ನಾನು ಸ್ಕ್ರೀನ್ ರೆಕಾರ್ಡ್ ಮೂಲಕ ತೋರಿಸ್ಕೊಡ್ತೀನಿ.
ಫಸ್ಟ್ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ಕೊಳ್ಳಿ. ಅಲ್ಲಿ ಮೇಲೆ ಟ್ರೆಂಡಿಂಗ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡ್ತಾ ಇರ್ಬೋದು, ಪ್ರತಿಯೊಂದು ಆಪ್ಷನ್ನು ಇದೆ. ಸ್ವೈಪ್ ಅಪ್ ಮಾಡಿ. ಇಲ್ಲಿ ಕೆಳಗಡೆ ನೋಡ್ತಿದ್ದೀರಲ್ಲ, ಹೈಪ್ ಅನ್ನೋ ಆಪ್ಷನ್ ಕಾಣ್ತಿದೆ, ಕ್ಲಿಕ್ ಮಾಡಿ. ಇವಾಗ ಜಾಸ್ತಿ ಹೈಪ್ ಪಾಯಿಂಟ್ಸ್ನ ತೊಗೊಂಡಿರುವಂಥ ಚಾನಲ್ ಅವ್ರ ವೀಡಿಯೋಗಳು ಇಲ್ಲಿ ಶೋ ಆಗ್ತಾ ಇದೆ, ನೋಡ್ತಾ ಇರ್ಬೋದು. ನಂಬರ್ ಒನ್ನಲ್ಲಿ ಅಮನ್ ಸಿಂಗ್ ನರುಕಾ ಅನ್ನೋ ಚಾನಲ್ ಇದೆ. ಹಾಗೆ ನಂಬರ್ ಟು, ನಂಬರ್ ತ್ರೀ. ಕೊನೆಯದಾಗಿ ಹಂಡ್ರೆಡ್ ವೀಡಿಯೋಸ್ಗಳನ್ನ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ನಂಬರ್ ಒನ್, ನಂಬರ್ ಟು ಅಂತ ಹೇಳಿ ಹಂಡ್ರೆಡ್ ವೀಡಿಯೋಸ್ಗಳನ್ನ ಮೆನ್ಷನ್ ಮಾಡಿದ್ದಾರೆ.
ಇದಾದಮೇಲೆ ನೀವೇನಾದರೂ ಐಪ್ ಪಾಯಿಂಟ್ಸ್ ಕೊಟ್ಟಿದ್ದರೆ ಯಾವುದಾದ್ರೂ ವೀಡಿಯೋಗೆ, ಅದನ್ನು ಹೇಗೆ ಚೆಕ್ ಮಾಡಬೇಕು ಅಂದರೆ, ಮೈ ಐಪ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡ್ಬೋದು, ನೀವು ಯಾವುದಾದ್ರೂ ವೀಡಿಯೋಗಳಿಗೆ ಹೈಪ್ ಮಾಡಿದರೆ ಇಲ್ಲಿ ಶೋ ಆಗುತ್ತೆ.
ಸೊ ಇದಾಗಿತ್ತು ಹೈಪ್ ಫ್ಯೂಚರ್ ಬಗ್ಗೆ ಎಕ್ಸ್ಪ್ಲನೇಷನು. ಇದರಿಂದ ಏನೆಲ್ಲ ಯೂಸ್ ಆಗುತ್ತೆ, ಏನೆಲ್ಲ ಬೆನಿಫಿಟ್ಸ್ ಇದೆ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೂ ಕೂಡ ಹೈಪ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. ಅಲ್ಲಿವರೆಗೂ ಟೇಕ್ ಕೇರ್.